ನಮಗೆ ಭಜನೆ ಕರೆದಿದ್ರು. ಸುಧಾ ಮಂಗಳ ಮಹೋತ್ಸವ ಪೇಜಾವರ್ದವರು ಮಾಡ್ತಾ ಇದ್ದಾರೆ. ಬಾ ಇಲ್ಲಿ ಕೂತ್ಕೊ.
ನಾವೆಲ್ಲರೂ ಸರ್ ಒಂದು 30-35 ಜನ ಇದ್ದೀವಿ. 39 ವಾದಿರಾಜರ ಆರಾಧನೆ ಈ ಥರ ಮುಖ್ಯ ಮುಖ್ಯವಾದ ದಿನಗಳೆಲ್ಲ ಆಚರಿಸ್ತೀವಿ ಕೃಷ್ಣ.
ನಮ್ಮದು ಶ್ರೀಕೃಷ್ಣ ಭಜನಾ ಮಂಡಳಿ ಓಪನ್ ಆಗಿ 25 ವರ್ಷ ಆಯಿತು. ಇಬ್ಬರು ಮೇಡಮ್ ಇದ್ದಾರೆ, ಇಂದ್ರಾಣಿ ಹಾಗೂ ಸುಧಾ ಶ್ರೀನಿವಾಸ ಮೂರ್ತಿ ಅಂತ. ನನ್ನ ಹೆಸರು ಜಯಲಕ್ಷ್ಮಿ ಅಂತ.
ನಮ್ಮದು ಕೃಷ್ಣವಾದಿ ರಾಜ ಭಜನಾ ಮಂಡಳಿ ಅಂತ, ಚಾಮರಾಜಪೇಟೆ ಅಲ್ವಾ? ಚಾಮರಾಜಪೇಟೆ ಕೃಷ್ಣ ರಾಯರಾಯ ಕಲ್ಯಾಣ ಮಂಟಪ ಪಕ್ಕದಲ್ಲಿದೆ ಕೃಷ್ಣವಾದಿ ರಾಜ ಕಲ್ಯಾಣ ಮಂಟಪ. ನಾವು ಇಲ್ಲಿ ನಮಗೆ ಭಜನೆ ಕರೆದಿದ್ರು. ಸುಧಾ ಮಂಗಳ ಮಹೋತ್ಸವ ಪೇಜಾವರ್ದವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಭಜನೆ ಇತ್ತು. ಅದಾದಮೇಲೆ ಇಲ್ಲಿ ಪೇಜಾವರದವ್ರ ಮುಂದೆ ನಾವು ಸಮರ್ಪಣೆ ಮಾಡೋಣ ಭಜನೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಇವತ್ತು ಸುಧಾ ಮಂಗಳ ಮಹೋತ್ಸವ ಕೊನೆ ದಿನ, ನಾಳೆಯಿಂದ ಪೇಜಾವರದವ್ರದ್ದು ಆರಾಧನಾ ಮಹೋತ್ಸವ. ಇವತ್ತು ಸುಧಾ ಮಂಗಳ ಮಹೋತ್ಸವ ಕೊನೆ ದಿನ, ಆದ್ದರಿಂದ ಭಜನೆಗೆ ನಮಗೆ ಅವಕಾಶ ಕೊಟ್ಟಿದ್ದರು. ಹಾಗಾಗಿ ಭಜನೆ ಆಯಿತು. ಇಲ್ಲಿ ನಾಳೆಯಿಂದ ಪೇಜಾವರದವ್ರದ್ದು ಆರಾಧನಾ ಮಹೋತ್ಸವ ಇಲ್ಲಿ, ಅದಕ್ಕೋಸ್ಕರ ಪೇಜಾವರದವ್ರಿಗೆ ಒಳ್ಳೆ ಇದು ಸಮರ್ಪಣೆ ಮಾಡೋಣ ಅಂತ ನಾವು ಕೃಷ್ಣವಾದಿ ರಾಜ ಭಜನಾ ಮಂಡಳಿಯಿಂದ ಬಂದು ದೇವ್ರ ನಾಮ ಹೇಳ್ತಾ ಇದ್ದೀವಿ, ಭಜನೆ ಮಾಡ್ತಾ ಇದ್ದೀವಿ. ನಮ್ಮ ರಮಾ ಅಚ್ಯುತ ಅಂತ ನನ್ನ ಹೆಸರು. ಸೊ ಇವರು ಭಜನಾ ಮಂಡಳಿ ಇವರು.
ನಾನು ಇಂದ್ರಾಣಿ ಅಂತ. ಇಂದ್ರಾಣಿ ಅಂತ.
ಸುಧಾ.
ನಾನು ಸುಧಾ ಶ್ರೀನಿವಾಸ ಮೂರ್ತಿ ಅಂತ.
ತಗೋ ಹೇಳಿ ಯೂಟ್ಯೂಬಲ್ಲಿ.
ನಾನು ಉಷಾ ರಾಘವೇಂದ್ರ ಅಂತ.
ನಾಗಮಣಿ ಚೆಂಜೇರಿ, ಹಯವದನ ಗಾನ ಕಲಾಮಂದಿರ.
ಲಕ್ಷ್ಮೀ ಶೋಭಾನೆ ಭಜನಾ ಮಂಡಳಿ, ವಿಶಾಲಾಕ್ಷಿ ನಾನು.
ಲಕ್ಷ್ಮೀ ಶೋಭಾನೆ ಭಜನಾ ಮಂಡಳಿ, ಪೂರ್ಣ ಪ್ರಜ್ಞಾ ಲೇಔಟು, ವಿಜಯಲಕ್ಷ್ಮಿ ಅಂತ.
ನಮ್ಮದು ಶ್ರೀಕೃಷ್ಣ ಭಜನಾ ಮಂಡಳಿ ಓಪನ್ ಆಗಿ 25 ವರ್ಷ ಆಯಿತು. ಇಬ್ಬರು ಮೇಡಮ್ ಇದ್ದಾರೆ, ಇಂದ್ರಾಣಿ ಹಾಗೂ ಸುಧಾ ಶ್ರೀನಿವಾಸ ಮೂರ್ತಿ ಅಂತ. ನನ್ನ ಹೆಸರು ಜಯಲಕ್ಷ್ಮಿ ಅಂತ. ಹೇಳಿದ್ನಲ್ಲ, ನಮ್ಮ ಸಂಘದಲ್ಲಿ ನಾವು ಹೆಚ್ಚು ಕಮ್ಮಿ 60ರಿಂದ 70 ಜನ ಇದ್ದೀವಿ. ಹಾಲಿ ಬರೋರು 30-35 ಜನ ಬರ್ತಾರೆ. ತಿಂಗಳಲ್ಲಿ 4 ದಿವಸ, 4 ಶನಿವಾರ 2 ಏಕಾದಶಿ, ಮತ್ತು ನಾವು ರಾಮನವಮಿ, ಮಧ್ವನವಮಿ, ಆಮೇಲೆ ವಿಜಯರಾಯರ ಆರಾಧನೆ, ಇದ್ರದ್ದು ಪುರಂದರದಾಸರ ಆರಾಧನೆ ಅಂತೂ ಅಹೋರಾತ್ರಿ. ಇವತ್ತು ಬೆಳಗ್ಗೆ 9 ಗಂಟೆಗೆ ಶುರುವಾದರೆ ನಾಳೆ ಬೆಳಗ್ಗೆ 9 ಗಂಟೆಗೆ ಕ್ಲೋಸು ಭಜನೆ. ಈ ಥರ ದೇವರು ವಾದಿರಾಜರ ದಯದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದ್ರವರೆಗೂ ನಡೀತಾ ಇದೆ ದೇವ್ರ ದಯದಿಂದ. ಮುಕ್ಕಲ್ವಾಸಿ ಎಲ್ಲರೂ ಈ ಥರ ಒಂದು ವಿಶೇಷ ದಿವಸ ಅಂದರೆ ಮುಕ್ಕಲ್ವಾಸಿ ಎಲ್ಲ ಜನನೂ ನಾವು ಸೇರ್ತೀವಿ. ನಮ್ಮಿಬ್ಬರು ಮೇಡಮ್ಮು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಭಜನೆನ, ಒಳ್ಳೊಳ್ಳೆ ಹೊಸ ಹೊಸ ಹಾಡುಗಳು. ಮತ್ತು ನಾವು ಅಂಕಿತ ಇಲ್ಲಿದ್ದ ಹಾಡು ನಮ್ಮ ಭಜನಾ ಮಂಡಳಿಲಿ ನಾವು ಹೇಳಲ್ಲ, ಸಿನಿಮಾ ರಾಗ ಹಾಕಿ ಹೇಳಲ್ಲ, ಅಂಕಿತ ಇಲ್ದಿದ್ದು ಹೇಳಲ್ಲ. ಎಲ್ಲರೂ ನಾವು 4 ಶನಿವಾರ 2 ಏಕಾದಶಿ ಚೆನ್ನಾಗಿ ನಾವು ದೇವ್ರ ಸ್ಮರಣೆನಲ್ಲೇ ಇರ್ತೀವಿ. ಇಲ್ಲಿ ಬಂದರೂ ಅಷ್ಟೇ, ಅಲ್ಲಿ ಬೆಳಗ್ಗೆ ನಮ್ದು 8ರಿಂದ 9ಕ್ಕೆ ಮುಗೀತು, ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಇಲ್ಲಿ ಬಂದು ಭಜನೆ ಮಾಡ್ತಾ ಇದ್ದೀವಿ.
ಅವರು ಹೆಸರು ಸುಧಾ ರಾಘವೇಂದ್ರ ಅಂಥೇಳಿ. ನಾವು ಇವರಿಬ್ಬರ ಇಂದ್ರಾಣಿ ಹತ್ವಾರು ಮತ್ತು ಸುಧಾರ ಬಾರಾಳಿ ಅವರ ಶಿಷ್ಯಂದರು. ನಾವೆಲ್ಲರೂ ಸರ್ ಒಂದು 30-35 ಜನ ಇದ್ದೀವಿ. 39 ವಾದಿರಾಜರ ಆರಾಧನೆ ಈ ಥರ ಮುಖ್ಯ ಮುಖ್ಯವಾದ ದಿನಗಳೆಲ್ಲ ಆಚರಿಸ್ತೀವಿ. ಕೃಷ್ಣ ವಾದಿರಾಜ ಮಂದಿರ ಅಂತ ಇದೆ, ಅಲ್ಲಿ ಎಲ್ಲರೂ ಸೇರಿ ಆಚರಿಸ್ತೀವಿ. ವಂದನೆಗಳು.
ನನ್ನ ಹೆಸರು ವಿಜಯಲಕ್ಷ್ಮಿ ಪಿ ರಾವ್ ಅಂತ.
ಸುಜಾತ ರಾಘವೇಂದ್ರ, ಕೃಷ್ಣವಾದಿರಾಜ ಭಜನಾ ಮಂಡಳಿ.
ಏನು ಅಷ್ಟೇ. ಸುಮಾ ಪುರೋಹಿತ್, ಕೃಷ್ಣ ವಾದಿರಾಜ ಮಂಡಳಿ.
ಪುಷ್ಪ TR, Hayavadana Vidyalaya.
Madhu, Krishna Vadiraja ಭಜನಾ ಮಂಡಳಿ.
ಉಷಾ, ಕೃಷ್ಣವಾದಿರಾಜ ಭಜನಾ ಮಂಡಳಿ.
ಶ್ಯಾಮಲಾ, ಕೃಷ್ಣವಾದಿರಾಜ ಭಜನೆ ಮಂಡಳಿ.
ಸಬಿತಾ, ಕೃಷ್ಣವಾದಿರಾಜ ಭಜನಾ ಮಂಡಳಿ.
ಲಕ್ಷ್ಮೀರಾವ್ ಅಂತ, ಲಕ್ಷ್ಮೀರಾವ್, ಹರೇ ಶ್ರೀನಿವಾಸ್. ಸುಜಾತ ಅಂತ, ಕೃಷ್ಣವಾದಿರಾಜ ಭಜನಾ ಮಂಡಳಿ ಬರ್ತದೆ. ಲಕ್ಷ್ಮೀ ಮಂಜುನಾಥ್, ಕೃಷ್ಣವಾದರ ಭಜನಾ ಮಂಡಳಿ.
ವಿಜಯ ಹಯವದನ ಲಕ್ಷ್ಮೀ ಶೋಭಾನ ಭಜನೆ.
ಎಂತ ಹೇಳುದು? ಕೆ ಅನ್ಸೂಯ ಹತ್ವಾರ್, ಅನ್ಸೂಯ ಹತ್ವಾರ್. ಇಂದ್ರಾಣಿ, ಇಂದ್ರಾಣಿ.
ಅಲ್ಲಿ ಕೊಡಿ.
ಹರೇ ಶ್ರೀನಿವಾಸ. ನಾವು ಹಯವದನ ವಿದ್ಯಾಲಯದ ವಿದ್ಯಾರ್ಥಿಗಳು. ನಮ್ಮ ಗುರುಗಳು ಶ್ರೀಮತಿ ಸುಧಾ ಶ್ರೀನಿವಾಸಮೂರ್ತಿ ಮೇಡಮ್ ಅವರು. ಅವರೇ ನಮಗೆಲ್ಲ ಹಾಡು ಕಲಿಸಿರೋದು. ಅವರಿಂದಾನೇ ನಾವು ಇಷ್ಟೊಂದು ಕಲ್ತಿದ್ದೀವಿ. ಪುಸ್ತಕ ಇಲ್ಲದೇನೆ ನಾವು ಹಾಡ್ತೀವಿ. ಎಲ್ಲ ನಮ್ಮ ಸುಧಾ ಮೇಡಮ್ಗೆ ಹೋಗ್ಬೇಕು ಅಂತ ಕೇಳ್ಕೊತೀವಿ. 108 ಹಾಡು ನಮಗೆ ಕಂಠಪಾಠ ಬರುತ್ತೆ.
ನಮ್ಮ ಸ್ಫೂರ್ತಿ ಅವರೇ.
ಹೇಳಿ.
ಹೌದು, ನಮ್ಮ ಸ್ಫೂರ್ತಿ ಅವರೇ.
ಹೆಸರು ಹೇಳ್ರಿ.
ನನ್ನ ಹೆಸರು ಜ್ಯೋತ್ಸ್ನಾ ಅಂತ.
ನನ್ನ ಹೆಸರು ಮಾಲತಿ ನಾಗರಾಜ್.
ವಿಶಾಲಾಕ್ಷಿ.
ವಿಜಯಲಕ್ಷ್ಮಿ ಅಂತ, ಪೂರ್ಣಪ್ರಜ್ಞಾ ಲೇಔಟ್.
ನಾಗಮಣಿ.
ಉಷಾ ರಾಘವೇಂದ್ರ.
ಆಶಾ ಸುರೇಂದ್ರನಾಥ್.
ಏನೇನು ಹೇಳಬೇಕು ಬರೀ?
ಹೆಸರು.
ನಮ್ಮ ಹೆಸರು ಭಜನಾ ಮಂಡಳಿ. ಚಂದ್ರಿಕಾ ಜಿ ಉಪಾಧ್ಯಾಯ ಅಂತ ನನ್ನ ಹೆಸರು. ನಮ್ಮದು ಶ್ರೀಕೃಷ್ಣ ವಾದಿರಾಜ ಅಂತ ಒಂದು ಭಜನಾ ಮಂಡಳಿ, ಆಮೇಲೆ ಶ್ರೀ ಹಯಗ್ರೀವ ಭಜನಾ ಮಂಡಳಿ ಅಂತ ಎರಡು ಭಜನಾ ಮಂಡಳಿಲಿ ಇದ್ದೀನಿ ನಾನು. ಎರಡರಲ್ಲೂ ಇದ್ದೀನಿ. ಹಯಗ್ರೀವ ಭಜನಾ ಮಂಡಳಿ ಮತ್ತು ಶ್ರೀಕೃಷ್ಣ ವಾದಿರಾಜ, ಎರಡು ಭಜನಾ ಮಂಡಳಿ.
ನಾನು ಜಯಂತಿ ಅಂತ. ನಾವು ಶ್ರೀಕೃಷ್ಣ ವಾದಿರಾಜ ಭಜನಾ ಮಂಡಳಿಯಲ್ಲಿದ್ದೀವಿ.
ವಾದಿರಾಜರ ಆರಾಧನೆ.
ನಮ್ಮ ಕೃಷ್ಣವಾದಿರಾಜ ಭಜನಾ ಮಂಡಳಿಲಿ ವಾದಿರಾಜರ ಆರಾಧನೆ ಕೂಡ ಮಾಡ್ತೀವಿ. ಆಮೇಲೆ ಪುರಂದರದಾಸರ ಆರಾಧನೆ ಪ್ರಯುಕ್ತ ದೀಪ ಹಚ್ಚಿ ಅಖಂಡ ಭಜನೆ ಮಾಡ್ತೀವಿ. ತುಂಬ ಚೆನ್ನಾಗಿ ನಡೆಯುತ್ತೆ. ಆಮೇಲೆ ಕುಣಿತ ಭಜನೆ ಎಲ್ಲ ಮಾಡ್ತಾರೆ, ರಾತ್ರಿ ಎಲ್ಲ ಭಜನೆ ಮಾಡ್ತಾರೆ. ಮಾರನೇ ದಿನ ದೀಪ ಹಚ್ಚಿ ತುಂಬ ಚೆನ್ನಾಗಿರುತ್ತೆ ಕಾರ್ಯಕ್ರಮ. ಭಜನೆ ಇದು ತಾಳ ನಿಲ್ಲಿಸದೆ ಮಾಡ್ತೀವಿ.
ಲೀಲಾವತಿ, ಕೃಷ್ಣವಾದಿರಾಜ ಭಜನಾ ಮಂಡಳಿ. ಜೈ ಶ್ರೀರಾಮ್. ನಿಮ್ಮ ಹೆಸರಂತೆ?
ಅಂಬುಜಾಗುಡಿ ಹಯವದನ ವಿದ್ಯಾಲಯ.
ನೀವು ಹೇಳಿ, ಹೆಸರು ಹೇಳಬೇಕು.
ಆಯ್ತು. ವಿಜಯಲಕ್ಷ್ಮಿ ಅಂತ. ನಾವಿಲ್ಲಿ ಪೇಜಾವರ ಆರಾಧನೆಗೋಸ್ಕರ 1, 2, 3ನೇ ತಾರೀಕು ತುಂಬ ಚೆನ್ನಾಗಿದೆ, ಇದನ್ನು ನಡೆಸ್ಕೊಡ್ಬೇಕು ಅಂದ್ಬಿಟ್ಟು ವಿದ್ಯಾಪೀಠಕ್ಕೆ ಬಂದಿದ್ದೀವಿ.
ತುಂಬ ಧನ್ಯವಾದಗಳು ನಿಮ್ಮ ಇದಕ್ಕೆ. ತುಂಬ ಚೆನ್ನಾಗಿ ನಡೆಸ್ತಾನೆ, ಎಲ್ಲರೂ ಫ್ರೆಂಡ್ ಮಾಡ್ಕೊಂಡಿದ್ದಾನೆ. Okay, thank you.